ಅಯ್ಯೋ ಅರೆ, ತಲೆ ಸುತ್ತಿದಂತಾಗ್ತಾ ಇದೆ, ಹೊಟ್ಟೆಯಲ್ಲಿ ಸಂಕಟ ಆಗ್ತಾ ಇದೆ ರೀ, ಹೊಟ್ಟೆ ತುಂಬಾ ಉರಿತಾ ಇದೆ.
ಆಹಾ
ಅಯ್ಯೋ, ನಾನು ಉಳಿಯೋದಿಲ್ಲ ಸ್ವಾಮಿ, ನಾನು ಉಳಿಯೋ.
ಗೀತಾ, ಹಾಗನ್ನ ಬೇಡ ಗೀತಾ, ಹಾಗನ್ನ ಬೇಡ. ಅಯ್ಯೋ ಅಯ್ಯೋ ದೇವರೇ, ಸಂಕಟವಾಗುತ್ತಾ ಇದೆ ದೇವರೇ. ಗೀತಾ, ನಾನು ಉಳಿಯಲಾರೆ ಗೀತಾ, ನಾನು ಉಳಿಯಲಾರೆ ಗೀತಾ, ನಾನು ಉಳಿಯಲಾರೆ. ನೀವು ಉಳಿಲೇಬಾರದು ಸುಧಾಕರ.
ಹಾ ಹಾ, ನೀವು ಚಿತ್ರ ವಿಷ ಅನುಭವಿಸಿ ಸಾಯ್ಬೇಕು, ಅದನ್ನು ನಾವು ನೋಡಿ ಸಂತೋಷ ಪಡಬೇಕು. ಏನೋ ಸುಧಾಕರ,
ಅಂದ್ರೆ ನಾವು ತಿಂದ ಅನ್ನ
ವಿಷ ವಿಷ ಹಾಕಿದ ಅನ್ನವನ್ನು ತಿಂದಿದ್ದೀರಾ? ಸ್ವಾಮಿ ಅಂತೆ ಸ್ವಾಮಿ, ಇನ್ನೆಲ್ಲಿದ್ದಾನೆ ಆ ನಿನ್ನ ಸ್ವಾಮಿ? ನಿನ್ನ ಸ್ವಾಮಿ ಈಗ ಸತ್ತು ಸುಡುಗಾಡಿ ಸಾರ್ತಾ ಇದ್ದಾನೆ.
ಏನಮ್ಮ, ಈಗ ಸಂತೋಷವಾಯಿತೇನಮ್ಮ ನಿನಗೆ? ಅಮ್ಮ, ಈಗ ಸಂತೋಷವಾಯಿತೇನಮ್ಮ ನಿನ್ನ ಮನಸ್ಸಿಗೆ? ಅಮ್ಮ, ಹೋಗ್ರಿ ಹೋಗ್ರಿ, ಹೊಟ್ಟೆ ತುಂಬ ಹಾಲು ಕುಡಿರಮ್ಮ, ಹೋಗ್ರಿ. ಅಮ್ಮ, ಅಮ್ಮ, ನೀ ಪಟ್ಟಣ ಹಣ್ಣ ಬೀಜ ಮಾಡಿಲ್ಲ ಅಂದ್ರೆ ಹೊಡೆದು ಕೊಳ್ಳಿ ಅಮ್ಮ, ಕೊಳ್ಳಿ.
ಸ್ವಾಮಿ, ನನಗೆ ತುಂಬಾ ಸಂಕಟ ಆಗ್ತಾ ಇದೆ ರೀ. ನಾನು ಉಳಿಯೋದಿಲ್ಲ ಸ್ವಾಮಿ, ನಾನು ಉಳಿಯೋದಿಲ್ಲ ದೇವ್ರೇ. ಆದ್ರೆ ನನ್ನ ಗಂಡನಕ್ಕಿಂತ ಮುಂಚೆ, ನನ್ನ ಗಂಡನಕ್ಕಿಂತ ಮುಂಚಿತವಾಗಿ ನನ್ನ ಕಣ್ಣು ಮುಚ್ಚು ತಂದೆ, ನನ್ನ ಕಣ್ಣು ಮುಚ್ಚು.
ಗೀತಾ, ಹಾಗೆಲ್ಲ ಬೇಡ ಗೀತಾ, ಹಾಗೆಲ್ಲ ಬೇಡ. ನನ್ನ ಹೊಟ್ಟೆಯಲ್ಲಿ ಸಂಕಟ ಸುರಿತಾ ಇದೆ ಗೀತಾ. ನನ್ನ ಹೊಟ್ಟೆಯಲ್ಲಿ ಸಂಕಟ, ನನ್ನ ಹೊಟ್ಟೆ. ತಮ್ಮ, ಲೇ ತಮ್ಮ, ಒಂದು ತೆಂದಿಗೆ ನೀರನ್ನು ಕೊಡು ತಮ್ಮ. ನಿನ್ನ ಕಾಲಿಗೆ ಮೆತ್ತು ಬೇಡ. ಹೋಗ್ಲಿ ಹೋಗ್ಲಿ, ನೀರು ಕೊಡದ ಹೋದ್ರೆ ಚಿಂತೆ ಇಲ್ಲ. ಹೆಂಗಿದ್ರು ಈ ಪ್ರಾಣ ಹೋಗ್ತಾ ಇದೆ. ಒಂದೇ ಒಂದು ಸಾರಿ ಅಣ್ಣ ಅಂತ ತಪ್ಪಿಕೋ ತಮ್ಮ.
ನಿನಗೆ ನೀರು ಬೇಕಾ? ನೀರು ತೆಗೆದುಕೋ ನೀರು.
ನೀರು ಬೇಕಾ? ನೀರ ಕೆಳಗಡೆ ಬಿದ್ದಿದೆ, ಬೇಕಿದ್ರೆ ಆ ನಾಯಿ ಅಂತೆ ಯಾಕೆ? ಸುಧಾಕರ, ಹೇಗಿದೆ
ಕರೆಕ್ಟ್ ಆಗಿದೆ.
ಮೈದುನ, ಚಿಕ್ಕಂದಿನಿಂದ ಇರುವಾಗ ತುತ್ತು ಮಾಡಿ ಉಣಿಸಿ ಬೆಳೆಸಿ ತಿನ್ನಿಸಿದ್ದಕ್ಕೆ ನೀನು ನಮಗೆ ಒಳ್ಳೆ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆ ಮೈದುನ, ಒಳ್ಳೆ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆ. ಸುಧಾಕರ, ತುಂಬಾ ಸಂಕಟ ಆಗ್ತಾ ಇದೆ ಕಣೋ. ಒಂದೇ ಒಂದು ಗುಟುಕು ನೀರು ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಪ್ಪ, ಪುಣ್ಯ.
ತಮ್ಮ, ನಮ್ಮಿಬ್ಬರ ಸಾವಿನಿಂದ ನೀವು ಸಂತೋಷವಾಗಿದ್ದರೆ ನಾವು ಸಂತೋಷವಾಗಿ ಕಣ್ಣು ಮುಚ್ಚಿಕೊಂಡು ಬಿಡುತ್ತೇವೆ ತಮ್ಮ. ಆದ್ರೆ ಇಲ್ಲಿ ನಿಂದಿರಬಾರ್ದಪ್ಪ, ಯಾಕಂದ್ರ ಈ ಊರಿನ ಜನ ನಿಮ್ಮನ್ನ ಬಿಡಲ್ಲಪ್ಪ, ನಿಮ್ಮನ್ನ ಬಿಡಲ್ಲ. ನಿಮ್ಮನ್ನು ಪೊಲೀಸರಿಗೆ ಹಿಡಿದು ಕೊಡ್ತಾರೋ, ಅದಕ್ಕೆ ನೀವೆಲ್ಲಾರು ಬಚ್ಚಿಟ್ಟುಕೋ ಹೋಗ್ರಿ ತಮ್ಮ, ಹೋಗಿ. ನಮ್ಮ ಸಾವಿಗೆ ನಾವೇ ಕಾರಣರೆಂದು ಪತ್ರ ಬರೆದು ಸಾಯುತ್ತೇವಪ್ಪ, ಸಾಯುತ್ತೆ. ಯವ್ವ, ಹಡೆದವ್ವ, ನೀನಿರಬಾರ್ದಾಗಿತ್ತು ಯವ್ವ. ಈ ಮಗನ ಸ್ಥಿತಿ ನೋಡಕ ನೀನಿರಬಾರ್ದಾಗಿತ್ತು. ನನ್ನ ತಮ್ಮ ನನಗೆ ಇಲ್ಲ, ನನ್ನ ತಮ್ಮ ಕಡೆ ಹುಟ್ಟಂತ ಹೇಳಿ ನನ್ನ ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೆ. ನನ್ನ ತಮ್ಮ ಇವತ್ತು ವಿಷ ಕೊಟ್ಟು ಬಿಟ್ಟು. ತಮ್ಮ, ಲೇ ತಮ್ಮ, ನನಗೆ ತಮ್ಮನಂದ್ರು ನೀನೇ, ಮಗನಂದ್ರು ನೀನೇ ಎಂದು ನಿನ್ನ ನಿನ್ನನ್ನು ಮುದ್ದಾಗಿ ಬೆಳೆಸಿದ ತಮ್ಮ, ಮುದ್ದಾಗಿ. ನೀನು ನೀನು ವಿಷ ಹಾಕಿದೆ ಈ ಧರ್ಮದ ಅರಮನೆಯ ಸುಪುತ್ರ. ಇಂಥ ಮಗು ಹುಟ್ಟ್ಯಾನಂದ್ರ, ಇಂಥ ಮಗು ಹುಟ್ಟ್ಯಾನಂದ್ರ ಈ ಧರ್ಮದ ಅರಮನೆಗೆ ಕಳಂಕ ಬರುತ್ತದೆ ತಮ್ಮ, ಕಳಂಕ ಬರುತ್ತದೆ. ಅದು ಬರೆದು ಬಾಡಂತೇಳಿ ನಿನ್ನನ್ನು ಹೋಗುವಂತ ಹೇಳ್ತಾ ಇರೋದು. ಇಲ್ಲಿಂದ ಬೆರಟು ಹೋಗು ತಮ್ಮ, ಇಲ್ಲಿಂದ ಹೊರಟು ಹೋಗು.
ಗೊತ್ತಾದ್ರೆ ಯಾರೇನು ಮಾಡ್ತಾರೆ, ಯಾರ್ ಮುಂದೆ ಬೇಕಾದ್ರೂ ಹೇಳಿಕೊಳ್ಳಿ, ನಮಗೇನಾಗ್ಬೇಕಾಗಿದೆ?
ರೀ, ಎಲ್ಲಿದ್ದೀರಾ? ನನಗೆ ಯಾಕೋ ಕಣ್ಣು ಕಾಣಿಸ್ತಾ ಇಲ್ಲ ರೀ. ನಾನು ಉಳಿಯೋದಿಲ್ಲ ಸ್ವಾಮಿ, ನಾ ಉಳಿಯೋದಿಲ್ಲ ರೀ.
ಸುಧಾಕರ, ಸುಧಾಕರ, ಲೇ ಸುಧಾಕರ, ಇವಳು ಎಲ್ಲಿಂದಲೇ ಬಂದ ಹೆಣ್ಣು, ಇವಳಿಗೇನು ಗೊತ್ತು ಅಣ್ಣ ತಮ್ಮಂದ್ರೆ ಪ್ರೀತಿ ತಮ್ಮ, ಪ್ರೀತಿ. ನನ್ನ ಕರುಳು, ನನ್ನ ಕರುಳು ಜಗ್ತಾ ಇದೆ ತಮ್ಮ, ನನ್ನ ಕರುಳು ಜಗ್ತಾ ಇದೆ ತಮ್ಮ. ನನಗೆ ಬುದ್ಧಿ ಹೇಳಲು ಬಂದಿವೆ ಮೂರ್ಖ ನೀನು. ಗೀತಾ, ಲೇ ಗೀತಾ, ನಿನಗೆ ಏನು ಆಗುದಿಲ್ಲ ಕಣೆ, ನಿನಗೇನು ಆಗುದಿಲ್ಲ. ಗೀತಾ, ನೀನು ಧೈರ್ಯವಾಗಿರು, ನೀನು ಧೈರ್ಯವಾಗಿರು, ನಿನಗೇನು ಆಗುದಿಲ್ಲ ಕಣೆ, ನಿನಗೇನು.
ಲೇ ಸುಧಾಕರ, ನನಗ್ ಹೊಡೆದದ್ದು ಎಳ್ಳಷ್ಟು ಬೇಜಾರಿಲ್ಲ ತಮ್ಮ, ಎಳ್ಳಷ್ಟು ಬೇಜಾರಿಲ್ಲ. ಎಲ್ಲಿ ನನ್ನ ಕೈ, ನನ್ನ ತಮ್ಮನ ಕೈ ನೋವಾಗುತ್ತಂತೇಳಿ ನನಗೆ ಮರಗಲ್ಲ. ಲೇ ಸುಧಾಕರ, ಸುರೇಂದ್ರ, ರಾಜೇಂದ್ರ ಈ ಮನೆಗೆ ತಕ್ಕ, ಧರ್ಮದ ಅರಮನೆಗೆ ತಕ್ಕ ಸುಪುತ್ರರಪ್ಪ, ತಕ್ಕ ಸುಪುತ್ರರು. ಅವರಂತೆ ನೀನು ಹೆಸರುವಾಸಿ ಆಗಪ್ಪ ಸುಧಾಕರ, ಹೆಸರುವಾಸಿ ಆಗು.
ಸುಧಾಕರ, ನಾವಿಬ್ಬರು ಇಲ್ಲಿರೋದು ಒಳ್ಳೇದಲ್ಲ. ನಾವು ಇಲ್ಲಿಂದ ಎಸ್ಕೇಪ್ ಆಗೋದೇ ಒಳ್ಳೇದು. ಈ ಪೀಡೆಗಳು ಇಲ್ಲಿ ಬಿದ್ದು ಸಾಯಿಲಿ.
ಅಣ್ಣ, ಅತ್ತಿಗೆ ಏನಾಯ್ತು ಹೇಳಣ್ಣ, ಹೇಳು.
ಹೇಳಿಲ್ಲಪ್ಪ, ನಾವು ನಾವು
ಏನಾಯ್ತಣ್ಣ? ಹೇಳಣ್ಣ, ಹೇಳು.
ತಮ್ಮ, ನಾವು ಇಬ್ಬರು ವಿಷ ಸೇವಿಸಿ ಬಿಟ್ಟು ತಮ್ಮ, ವಿಷ ಸೇವಿಸಿ.
ಹಲೋ
ಅಣ್ಣ, ಏನಾಯ್ತಣ್ಣ ಅತ್ತಿಗೆಗೆ? ಏನಾಗಿದೆ ಹೇಳಣ್ಣ, ಹೇಳು.
ರಾಜೇಂದ್ರಣ್ಣ, ಅತ್ತಿಗೆ ಇಸ ಕುಡಿದಿದ್ದಾರೆ. ಮೊದಲು ದವಾಖಾನೆಗೆ.
ಅಣ್ಣ, ಏನು ಅಣ್ಣ ಇದು? ಏನಣ್ಣ?
ಹಲೋ ಹಲೋ ಶಿವಾನಂದ ಪತ್ರಕ್ಕೆ ಆನಂದ ಸರ್ ಅವರು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಅವ್ರ ಪ್ರಯಾಣ ಸ್ವೀಕರಿಸ್ತಾರೆ.
ನನ್ನ ಗೆಳೆಯನಾದಂತ ಆನಂದ ಸರ್ ಅವರು ನನ್ನ ಅಲ್ಪ ಕಲೆಯನ್ನು ಕಂಡು.